ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ನನಗೆ ಕ್ಷಮಿಸ್ರಿ, 8 ದಿನದಿಂದ ನಾವು ವಿಡಿಯೋನ ಮಾಡಿ ಹಾಕಿಲ್ಲ. ಯಾಕಂದ್ರೆ ನನಗೆ ಆರಾಮ ಇದ್ದಿದ್ದಿಲ್ಲ, ಮಕ್ಕೊಂಡು ಬಿಟ್ಟಿದ್ದೆ. ನಾನು ಜ್ವರ ಬಂದು ಅಲ್ಲಿ ಗಂಟ್ಲೆಲ್ಲ ನೋವಾಗಿ ನನಗೆ ಮಾತಾಡಕ್ಕೂ ಬರಕತ್ತಿದ್ದಿಲ್ಲ. ಹಂಗಾಗಿ ನನಗೆ ವಿಡಿಯೋ ಮಾಡೋಕೆ ಆಗಿಲ್ಲ. ಪೂರ್ತಿ ಆರಾಮಾದ್ಮ್ಯಾಗ ಮಾಡಿದ್ರತಂತೆ ಬಿಟ್ಟು ಬಿಟ್ಟಿದ್ದೆ. ಆಮೇಲೆ ನಿಮ್ಗೆ ಏನು ರೆಸ್ಪಾನ್ಸ್ ಮಾಡೋಕ್ಕೂ ಆಗಿಲ್ಲ. ದಯವಿಟ್ಟು ನನಗೆ ಕ್ಷಮಿಸ್ರಿ. ಇನ್ನು ಮ್ಯಾಗಾರ ಕರೆಕ್ಟಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ತೇನೆ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿರಿ. ನನಗೆ ಇದೇ ರೀತಿ ಪ್ರೀತಿ ತೋರಿಸ್ರಿ ಅಂತ ನಾನು ನಿಮ್ಗೆ ನಿಮ್ಮಲ್ಲಿ ಬೇಡ್ಕೊಂತೀನಿ. ಧನ್ಯವಾದಗಳು. ಅಮ್ಮ ಎಲ್ಲೋದ್ಲೆ? ಅಮ್ಮ, ಅಮ್ಮ, ನನಗರ ಶಾಲಿ ಹೊತ್ತಾತ. ಅಮ್ಮ ಇನ್ನು ನನಗ ಊಟದ ಡಬ್ಬಿ ಕಟ್ಟೇ ಇಲ್ಲ. ಪಿಂಕಿ ಅಕ್ಕ, ಗೌರಿ ಅಕ್ಕನೂ ಕಾಣವಲ್ರಿ. ಎಲ್ಲೋದ್ರಿ ಎಲ್ಲಾರು? ಮಾ, ಅದೇನ ಅಡಿಗೆ ಮನೆಗೆ?
ಯಾಕೆ ಚಿನ್ನಿ, ಏನಾತ? ಅಮ್ಮನ ಕರೆಕತಿ?
ಅಪ್ಪಾಜಿ, ಅಮ್ಮ ಎಲ್ಲೋಗ್ಯಾಳ?
ಅಮ್ಮ ಅಲ್ಲೇ ಒಳಗಿದ್ದಾಳೆ. ಎದಕ್ಕೆ ಎದಕ್ಕೆ ಕರೆಕತಿ ಮುಂಜೆ ಮುಂಜಾನೆ? ಏನಾರ ಬೇಕಾ? ಹಾರ್ಲಿಕ್ಸ್ ಕುಡಿತೀಯಾ? ಹಾಕೊಡ್ಲೆ?
ಬೇಡ ಅಪ್ಪಾಜಿ, ನನಗೀಗ ಬೇಡ. ನನಗ ಸಾಲಿ ಹೊತ್ತಾತ. ಅಮ್ಮ ಊಟದ ಡಬ್ಬಿ ಇನ್ನೂ ಕಟ್ಟೇ ಇಲ್ಲ.
ಏನು, ಹೌದಾ? <laughs> ಚಿನ್ನಿ, ಚಿನ್ನಿ, ಇವತ್ ಯಾವಾರ ಹೇಳ?
ಯಾಕಪ್ಪಾಜಿ?
ಯಾಕಂದ್ರ ಇವತ್ತ ಸಂಡೇ, ಇವತ್ತ ಸಾಲಿ ಸೂಟಿ ಇರ್ತತಿ.
ಅಪ್ಪಾಜಿ, ಇವತ್ತು ಸಂಡೇ ಅಂತ ಮರ್ತಾ ಹೋಗಿತ್ತು ನನಗೆ.
<laughs> ಇರ್ವಲ್ದಕ್ಕ ಮಗಳ, ಇರ್ವಲ್ದಕ್ಕ. ಏನ್ ಕರೆಕ್ಟಾಗಿ ನೀನು ಸಂಡೇ ಯಾವ್ದು, ಮಂಡೇ ಅದು ಎಲ್ಲ ತಿಳ್ಕೊಬೇಕು. ಏನಪ್ಪಿ?
ಏನದ ಚಿನ್ನಿ?
ಇಲ್ಲಿ ಬಾಯಿಲಿ.
ಯಾಕ್ರಿ, ಏನಾತ?
ಅಲ್ಲ, ನಿನ್ ಮಗಳ ನಿನ್ನ ಹುಡ್ಕ್ಯಾಡಕತ್ತಾಳ. ಆ ಇವತ್ತನು ಡಬ್ಬಿ ಕಟ್ಟ ಅಮ್ಮ, ಎಲ್ಲ ದಿಮಾ ಅಂತ ಹುಡ್ಕ್ಯಾಡಕತ್ ಬಿಟ್ಟಾಳ.
ಏನೇ, <laughs> ಹೌದಾ ಚಿನ್ನಿ? ಹೌದಮ್ಮ, ಇವತ್ತು ಸಂಡೇ ಅಂತ ನೆನಪ ಇಲ್ಲ ನನಗೆ. ಇವತ್ತು ಸಾಲಿ ಸೂಟಿ ಇರ್ತೈತಿ ಸಂಡೇಕ್ಕೊಮ್ಮೆ ಅಂತ ನೆನಪ ಇಲ್ಲ ನನಗೆ. ಹಿಂಗಾದ್ರೆ ಹೆಂಗ್ ಚಿನ್ನಿ? ನೀ ಒಟ್ಟು ದಿನಾನು ಸಾಲಿ ಹೋಗ್ಬೇಕಂತೇನೆ? ಸಂಡೇನಾರ ಮನ್ಯಾಗಿರ್ರಿ. ಏನ ಸಂಡೇಗೂ ಹೋಗ್ಬೇಕಂತೇನೆ? ಹೆಂಗಿದೆ? ಹಂಗಲ್ಮ, ಅಲ್ಲೇ ನನ್ನ ಫ್ರೆಂಡ್, ನನ್ನ ಬೆಸ್ಟ್ ಫ್ರೆಂಡ್ ಮುನ್ನಿ ಅದಾಳ, ಆಕಿ ಜೊತೆ ಆಟ ಆಡ್ಬೋದು. ಇರುವಲ್ದಕ್ಕ, ಮನ್ಯಾಗನು ಆಟ ಆಡಲ್ಲ, ಅಕ್ಕಾರು ಇರ್ತಾರ ಮನ್ಯಾಗ, ಹೌದಿಲ್ಲ? ಹಾ ಹೌದು ಮಾ, ಮನ್ಯಾಗ ಅಕ್ಕಾರ ಇರ್ತಾರ. ಎಲ್ಲದಾರ ಅಕ್ಕಾರ? ಪಿಂಕಿ ಅಕ್ಕ ಮತ್ತೆ ಗೌರಿ ಅಕ್ಕ ಎಲ್ಲದಾರ? ಇವತ್ತ ಸಂಡೇ ಅಲ್ಲ, ಅವ್ರು ಇನ್ನೂ ಮಲ್ಕೊಂಡಾರ. ನೀ ಯಾಕೆ ದೌಡೆದ್ದಿ? ನೀನು ಮಲ್ಕೋಬೇಕಿಲ್ಲ? ಅದಮ್ಮ, ನಾನು ಮರೆತು ಎದ್ದು ಬಿಟ್ಟೆ ಇವತ್ತು ಸಾಲಿ ಐತೆ ಅಂತ ಹೇಳಿ.
ನಮ್ಮ ಮಗಳಿಗೆ ಎಷ್ಟು ಖುಷಿ ನೋಡಿ ಸಾಲಿ ಹೋಗುದು. ಆ ಮಂದಿ ಹುಡುಗರು ಒಲ್ಲ್ಯಾ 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 ಅಂತ ಅಳತಾವು ಸಾಲಿ ಹೋಗಾಕ. ನಮ್ಮ ಹುಡುಗಿ ಒಂದ ಅಳತಿ ಕುಣಿತೈತಿ ಹಂಗ, ತಕತೈ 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 ಅಂತೇಳಿ ಸಾಲಿ ಹೋಗಾಕ.
ಯಾ ಹೌದ್ರಿ, ಇವ್ರ ಕ್ಲಾಸ್ಮೇಟ್ ಒಂದು ಹುಡುಗಿನ ಐತಲ್ಲ ಕ್ಲಾಸ್ನಾಗ, ಶರ್ಲಿ ಅಂತೆ. ಯಾವಾಗ ನೋಡಿದ್ರು ಅಳತಿರೋದಿಲ್ಲ, ನಾ ಮನಿ ಹೋಗ್ಬೇಕು, ನಾ ಮನಿ ಹೋಗ್ಬೇಕು ಅಂತೇಳಿ. ಆ ನಮ್ಮ ಹುಡುಗಿ ನೋಡಿದ್ರೆ ಸಾಲಿ ಹೋಗ್ಬೇಕು, ಸಾಲಿ ಹೋಗ್ಬೇಕು ಅಂತತಿ. ಸಂಡೇ ದಿನಾನು ಸಾಲಿ ಹೋಗ್ಬೇಕಂತ ನಮ್ಮ ಹುಡುಗಿ. ಅದ್ ನೋಡಿದ್ರೆ ಸಾಲಿಯಾಗ ತಂದ ಅವ್ರ ಪೇರೆಂಟ್ಸ್ ಬಿಟ್ರು, ಅವ್ರ ಅಪ್ಪ ಅಮ್ಮ ತಂದ್ ಬಿಟ್ರು, ನಾ ಮನಿ ಹೋಕ್ಕೇನಿ, ನಾ ಮನಿ ಹೋಕ್ಕೇನಿ ಅಂತ ನಿಂತು ಬಿಟ್ಟಿರ್ತೈತಿ ಅಳ್ಕೊಂತ. ಅಮ್ಮ ಹೌದಮ್ಮ, ಶರ್ಲಿ ಯಾವಾಗ್ಲೂ ಹೇಳ್ತಾಳ, ನಮ್ದು ಫ್ರೆಂಡ್ಶಿಪ್ ಮಾಡಿಲ್ಲಕ್ಕಿ, ಫ್ರೆಂಡ್ ಆಗುನ್ ಬಾ ಅಂದ್ರೆ ನಾವಲ್ಲ, ನಾ ಮನಿ ಹೋಗ್ತೀನಿ, ನಾ ಮೊಬೈಲ್ ನೋಡ್ತೀನಿ, ನಾ ಟಿವಿ ನೋಡ್ತೀನಿ, ನನಗೆ ಚಾಕ್ಲೇಟ್ ಬೇಕು, ಐಸ್ ಕ್ರೀಮ್ ಬೇಕು, ಬರೇ ಇದೆ ಅಂತಾಳ.
ಹುಡುಗರಿಗೆ ತೀರಾ ಅತಿ ಆಸೆ ಮಾಡಿ ಮನ್ಯಾಗ ಮುದ್ದು ಮಾಡಿ ಬಿಡ್ತಾರ. ಎಲ್ಲಾನು ಕೊಡಿಸಿ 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 ಹುಡುಗರ್ನ ಮನ್ಯಾನಾರ ಹಾಳು ಮಾಡ್ಬಿಡ್ತಾರ. ಹಂಗಾಗಿ ಅವು ಏನಾಗ್ಬಿಡ್ತತಿ, ಅವಕ್ಕ ಅಡಿಕ್ಟ್ ಆಗ್ಬಿಡ್ತಾವ ಹುಡುಗರು. ಆಮೇಲೆ ಅದನ್ನ ಬಿಡಿಸಿ ಸಾಲಿಗೆ ಹಾಕ್ಬೇಕಂದ್ಲೇ ಮತ್ತೆ ಸಾಲ್ಯಾಗ ಬ್ಯಾಸರ ಆಗಾಕತ್ ಬಿಡ್ತೈತ ಅವಕ್ಕ.
ಹೌದ್ರಿಪ್ಪ, ಒಂದೊಂದು ಹುಡುಗರಿಗೆ ಹಂಗೆ ಮಾಡಿಬಿಟ್ಟಿರ್ತಾರ ಪೇರೆಂಟ್ಸ್. ಮೊಬೈಲ್ ಕೊಟ್ಟು ಕೊಟ್ಟು ರೂಢಿ ಮಾಡಿಸ್ಬಿಟ್ಟಿರ್ತಾರ. ಮೊಬೈಲ್ ಕೊಟ್ಟ ಊಟ ಮಾಡಿಸೋದು, ಮೊಬೈಲ್ ಕೊಟ್ಟ ಆಟ ಆಡ್ಸೋದು, ಮೊಬೈಲ್ ಕೊಟ್ಟ ಜಳಕ ಮಾಡಿಸೋದು, ಎಲ್ಲ ಮೊಬೈಲ್ನಾಗ ಮಾಡಿಸ್ಬಿಡ್ತಾರ. ಮೊಬೈಲ್ ಕೊಟ್ಟು ಕೊಟ್ಟು ಹಂಗೆ ರೂಢಿ ಬಿದ್ದು ಬಿಟ್ಲೆ ಸಾಲೆ ಮತ್ತೆ ಅವಕ್ಕೆ ಬೇಜಾರಾಗಕತ್ ಬಿಡ್ತೈತಿ. ಹಂಗಾಗೆ ಹುಡುಗರು ಅವು ಇದು ಆಗಕತ್ ಬಿಡ್ತಾವ್ರಿಪ್ಪ. ಏನು ಓದೋದು ಬರೀದು ಬಿಟ್ಟು ಒಂಥರ ಮಾನಸಿಕತೆ ಆಗ್ಬಿಡ್ತಾವ್ರಿ ಹುಡುಗರು. ಬರೀ ಸಿಟ್ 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 ಹಾಯುದು ಹಿಂಗೆ ಮಾಡ್ತಾವು.
ಪುಣ್ಯಕ್ಕ ನಮ್ಮ ಹುಡುಗರಿಗೆ ನಾವು ಅದ್ ರೂಢಿನ ಹಚ್ಚಿಲ್ಲ. ನಾವು ಟಿವಿದು ರೂಢಿ ಹಚ್ಚಿಲ್ಲ, ಮೊಬೈಲ್ದು ರೂಢಿ ಹಚ್ಚಿಲ್ಲ. ಓದ್ಕೊಳ್ಳೋದು, ಬರ್ಕೊಳ್ಳೋದು, ಆಟ ಆಡೋದು, ಊಟ ಮಾಡೋದು, ನಿದ್ದೆ ಮಾಡೋದು, ಬರೀ ಇದನ್ನ ಪ್ರಾಕ್ಟೀಸ್ ಮಾಡ್ಸೇವಿ ನಾವು ಹುಡುಗರಿಗೆ.
ಹೌದ್ರಿ.
ಅಪ್ಪಾಜಿ, ಇವತ್ತ ಸೂಟಿ ಐತಲ್ಲ, ಎಲ್ಲಾರ ಹೋಗು, ಹೊರಗೆ ಹೋಗೋಣ ಬಾ ಅಪ್ಪಾಜಿ.
ಎಲ್ಲಿ ಹೋಗುನ್ ಚಿನ್ನಿ? ಅಂದಂಗ ಇಲ್ಲಿ ಕೇಳಿಲೆ, ಸಾಲ್ಯಾಗ ಈಗ ಸಾಲಿ ಹೊಂಟಿಗೆ ಒಂದ್ ವಾರ ಆತಲ್ಲ ನೀನು, ಸಾಲ್ಯಾಗ ಏನೇನ್ ಹೇಳ್ಕೊಟ್ಟಾರ ನಿನಗ ಟೀಚರ್?
ನನಗ ಅಪ್ಪಾಜಿ, ನನಗ ABCD alphabets ಎಲ್ಲ A to Z ತನ ಬರ್ಯಾಕ ಬರ್ತೈತಿ, ಓದಾಕು ಬರ್ತೈತಿ.
ಹೌದಾ, ವೆರಿ ಗುಡ್. ಕನ್ನಡ ಏನ್ ಕಲ್ತಿ?
ಕನ್ನಡ ಅ, ಆ, ಇ, ಆಮೇಲೆ ಕ ಖ ಗ ಘ ಣ, ಚ ಛ ಜ ಝ ನ ಅವು ಬರ್ತಾವ. ಸ್ವಲ್ಪ ಅಕ್ಷರ ಸ್ವಲ್ಪ ಸೊಟ್ಟು ಹೊಂಟಾವ, ಕರೆಕ್ಟಾಗಿ ಬರಿ ಅಂತ ಟೀಚರ್ ಹೇಳ್ಯಾರ.
ನನ್ನ ಮಗಳೆಲ್ಲ ಕಲ್ತಾ ಬಿಟ್ಲು ಬಿಡು. ಒಂದೆರಡು ಬರ್ತಾವನ?
ಹಾ ಅಪ್ಪಾಜಿ, 1 2 3 100 ತನ ಪ್ರಾಕ್ಟೀಸ್ ಮಾಡ್ಸ್ಯಾರ ಟೀಚರ್.
ನೋಡ್ರಿ, ನಮ್ಮ ಚಿನ್ನಿ ಆಗ್ಲೇ ಎಲ್ಲ ಕಲ್ತಾಳ ನೋಡ್ರಿ.
ಏ, ಪಿಂಕಿಯರ್ ಜೊತೆ ಗೌರಿಯರ್ ಜೊತೆ ದಿನ ಕುಂದಿರ್ತಿದ್ದಿಲ್ಲನ? ಆಕಿಗೂ ಒಂದು ಬುಕ್ ಕೊಟ್ಟು ಬರ್ಸಾಕ ಹಸ್ತಿದ್ರಲ್ಲ ಅವ್ರು. ಅದ್ರಾಗ ಸ್ವಲ್ಪ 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 ಅವಾಗ ಕಲ್ತ್ಕೊಂಡ್ಬಿಟ್ಟಿದ್ಲಕ್ಕಿ. ಹಂಗಾಗಿ ಆಕಿಗೆ ಈಸಿ ಆತ್ ನೋಡು. ಒಂದ ವಾರದಾಗೆಲ್ಲ ಬರಕತ್ತ ನೋಡಕಿಗೆ.
ಹೌದಪ್ಪಾಜಿ, ಟೀಚರ್ ಭಾಳ ಚಲೋ ಅದಾರ, ನಮಗೆ ಜಗ್ಗಿ ಜೀವ ಮಾಡ್ತಾರ, ನನಗಂತೂ ಎಷ್ಟು ಚಂದ ಮಾತಾಡ್ಸ್ತಾರ.
ನೀನು ಹಂಗ ಇರ್ಬೇಕು ಚಿನ್ನಿ, ಟೀಚರ್ಸ್ ಜೊತೆ ಚಲೋ ಮಾತಾಡ್ಕೊಂಡು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕ ಏನ?
ಹ್ಞೂ, ಟೀಚರ್ ಚಲೋ ಅದಾರಮ್ಮ, ನಾನು ಟೀಚರ್ ಜೊತೆ ಚಲೋ ಮಾತಾಡ್ತೀನಿ.
ಹಾ, ಅಕ್ಕಾರ ನೋಡಿ ಹೆಂಗ್ ಶಾನೆ ಅದಾರ, ಹಂಗ ನೀನು ಶಾನೆ ಆಗ್ಬೇಕೇನು?
ಹ್ಞೂ.
ಸರಿ ಸರಿ ಚಿನ್ನಿ, ನೀನು ಸ್ನಾನ ಮಾಡಿ ನಾಷ್ಟ ಮಾಡ್ಬಿಟ್ಟು.
ಹಾ ಅಪ್ಪಾಜಿ, ಈಗ ಜಳಕ ಮಾಡಿ ಬಂದು ನಾಷ್ಟ ಮಾಡ್ತೀನಿ.
ಆತಾತ, ನೀರ್ ಕಾಸ್ತೇನಿ, ಬಡ ಬಡ ಜಳಕ ಮಾಡ್ತೇನೆ ನಡಿವ ನಿನ್ನ.
ಅಮ್ಮ, ನಾಷ್ಟ ಏನ್ಮ?
ಇಡ್ಲಿ ಮಾಡೇನಿ, ಇಡ್ಲಿ ಚಟ್ನಿ ಸಾಂಬಾರ್ ಮಾಡೇನಿ.
ಏನು, ಹೌದಾ? ನನಗೆ ಭಾಳ ಇಷ್ಟ.
<laughs> ಅದೇ ನಿನಗಿಷ್ಟ ಅಂತಾನೆ ಮಾಡೇನಿ. ಬಾ, ಜಳಕ ಮಾಡಿಸಿ ನಿನಗೆ ಡ್ರೆಸ್ ಹಾಕಿ ನಾಷ್ಟ ಹಾಕೊಡ್ತೇನೆ ಬಾ, ತಿನ್ನುವಂತಿ ಬಾ.
ಹ್ಞೂ.
ಸರಿ ನಡಿ. ನಿಮಗೂ ಹಾಕೊಡ್ಲೇನ್ರಿ?
ಹಾ, ನಾನು ನಾಷ್ಟ ಮಾಡ್ತೇನೆ. ನ್ಯೂಸ್ ಪೇಪರ್ ಓದಿ ಬಂದು ನಾಷ್ಟ ಮಾಡ್ತೀನಿ.
ಹ್ಞೂ ಸರಿ ತಗೋರಿ ಹಂಗಂದ್ರೆ.
ಹ್ಞೂ, ಆತ್ ತಗೋ.
ನಡಿ ಚಿನ್ನಿ, ಜಳಕ ಮಾಡ್ತೇನೆ ನಡಿಪಿ.
ಹ್ಞೂ, ಅಕ್ಕಾರ ಯಾವಾಗ ಬರ್ತಾರಮ್ಮ? ಎದ್ದು ಯಾವಾಗ ಬರ್ತಾರ? ಅವ್ರು ಇನ್ನೂ ನಿದ್ದೆ ಮಾಡಕತ್ತಾರಲ್ಲ.
ಅಕ್ಕರ್ನ ಆಮೇಲೆ ಎಬ್ಸುನಂತ ಮಕ್ಕೊಲೇವ್ರೆ, ನೀ ಬಾ.
ಹ್ಞೂ. ಆಮೇಲೆ ಅಮ್ಮ, ಮಧ್ಯಾಹ್ನ ಇದು ನಾಷ್ಟ ಅಂತ ನೋಡು, ಮಧ್ಯಾಹ್ನ ಊಟಕ್ಕೆ ಏನ್ ಮಾಡ್ತೀಮ್ಮ?
ಮಧ್ಯಾಹ್ನ ಏನು ಮಾಡ್ಲಿ? ಇವತ್ತು ಸಂಡೇ ಅಲ್ಲ, ಏನಾರು ಸ್ಪೆಷಲ್ ಮಾಡೋನು.
ಅಮ್ಮ, ನನಗ ಚಿಕನ್ ಬಿರಿಯಾನಿ, ಚಿಕನ್ ಕಬಾಬ್ ತಿನ್ನಂಗಾಗೈತಮ್ಮ, ಅದನ್ನ ಮಾಡ.
ಹೌದಾ, ಸರಿ ತಗೋ. ನೀ ಹೇಳೋದು ಹೆಚ್ಚ, ನಾವು ಮಾಡೋದು ಹೆಚ್ಚ. ನಮ್ಮ ಪ್ರೀತಿಯ ಚಿನ್ನಿಗೆ ಏನಿಷ್ಟ ಅದನ್ನ ಮಾಡ್ತೀವಿ.
Thank you.
ಸರಿ, ಬಡ ಬಡ ನೀವು ಚಿಕನ್ ತಂದ್ಬಿಡ್ರಿಪ್ಪ, ನಾ ಬಡ ಬಡ ಅಡ್ಗೆ ಮಾಡ್ಬಿಡ್ತೇನೆ ಹುಡುಗಿಗೆ ನಾಷ್ಟ ಮಾಡಿಸಿ.
ಆತ್ ತಗೋ, ತಂದ್ಬಿಡ್ತೇನೆ ಅಂತ.
ಸರಿ ತಗೋರಿ.
ಆಮೇಲೆ ನಾಷ್ಟ ಮಾಡಿ ಅಪ್ಪಾಜಿ ಜೊತೆ ನಾನು ಎಲ್ಲರೂ ಹೊರಗೆ ಹೋಗಿ ಬರ್ತೇನೆ. ಆಮೇಲೆ ಬಂದ್ಮ್ಯಾಗ ಊಟ ಮಾಡೋನು.
ಬೇಡ ಬೇಡ, ಹೊರಗೆ ಮಳೆ ಹತ್ತೈತಿ, ಬೇಡ ಹೊರಗೆ ಹೋಗುದು. ಮನ್ಯಾಗ ಇರು ನೀನು. ಮನ್ಯಾಗ ಏನಾರ ಆಟ ಆಡ ಅಕ್ಕಾರ ಜೊತೆ. ಇದು ಏನೋ ನಾನು ಅಡ್ಗೆ ಮಾಡ್ತೀನಿ, ಊಟ ಮಾಡೋಣಂತ. ಸುಳ ಅಪ್ಪಾಜಿ ಜೊತೆ ಹೊರಗೆ ಅಡ್ಡಾಡ್ಬೇಡ, ಏನು ಮಳಿ ಬರತೈತಪ್ಪೆ. ಆಮೇಲೆ ಮುಂದಿನ ವಾರ ಮಳಿ ನಿಂತ ಬಿಸಿಲು ಬಂತಂದ್ರೆ ಒಟ್ಟೂರು ಸೇರಿ ಹೊರಗೆ ಹೋಗೋಣಂತ ಆತ.
ಹೌದಾ ಅಮ್ಮ? ಸರಿ ತಗೊಮ್ಮ.
ನಮ್ಮ ಹುಡುಗಿ ಕಿರಿಕಿರಿ ಇಲ್ಲ ನೋಡಪ್ಪ, ನಾವು ಏನು ಹೇಳ್ತೇವಿ ಅದನ್ನ ಕೇಳ್ತದ.
ಹೌದ್ರಿ, ನಾವ್ ಹೆಂಗ್ ಬೆಳೆಸ್ತೇವೆ ಹಂಗಿರ್ತಾವ ಮಕ್ಳು, ಹೌದಿಲ್ಲ? ನಮ್ಮ ಹುಡುಗರು ಉಡಾಳಿಲ್ಲ, ಪಡಾಳಿಲ್ಲ, ಕಿರಿಕಿರಿ ಇಲ್ಲ, ಏನೇನಿಲ್ರಿಪ್ಪ, ನಾವು ಹೇಳ್ದಂಗೆ ಕೇಳ್ತಾವ ಪಾಪ.
ಹೌದೌದು, ಆತ್ ತಗೋ, ಕರ್ಕೊಂಡು ಹೋಗಿ ಹುಡುಗಿನ ಹೊಟ್ಟಸ್ತಿರ್ತದ. ಅದಕ್ಕೆ ದೌಡ ಎದ್ದತಿ ಇವತ್ತು, ಯಾಕೆ ಸಾಲಿ ಹೋಗ್ಬೇಕಂತ ಎದ್ದು ಬಿಟ್ಟತಿ ಪಾಪ. ಅದಕ್ಕೆ ಸಾಲಿ ಇಲ್ಲ ಅನ್ನೋದು ಏನು ಅನಿಸ್ತ ಏನ ಬೇಜಾರಾತ ಏನ? ಹೋಗ್ಲಿ ಬಿಡು, ಮತ್ತೆ ಇವತ್ತು ಸೂಟಿನೇ ಐತೆ, ಮತ್ತೆ ಮನ್ಯಾಗ ಇರ್ಬೇಕದು, ಹೌದಿಲ್ಲ? ಎಂಜಾಯ್ಮೆಂಟ್ ಮಾಡ್ಬೇಕು ಮನ್ಯಾನವ್ರ ಜೊತೆನು.
ಹೌದೌದ್ರಿ, ನನಗೂ ಚಿನ್ನಿ ಬಿಟ್ಟು ಇರಕ್ಕಾಗಂಗಿಲ್ಲಪ್ಪ. ಮುಂಜಾನೆ ಸಂಜೆ ತನಕ ಹೋಗ್ಬಿಡ್ತೈತ್ರಿ ಹುಡುಗಿ, ನನಗೊಂಥರಾನ ಹಾಕಿರ್ತೈತ್ರಿ. ಇವತ್ತು ಸೂಟಿ ಐತಲ್ಲ, ಅದನ್ನ ಕರ್ಕೊಂಡೇ ಇರ್ತೇನೆ ನನ್ನ ಮನ್ಯಾಗ. ನನ್ನ ಮುದ್ದು, ನನ್ನ ಬಂಗಾರ ಬಪ್ಪೆ, ಹೋಗೋಣ ಬಾ, ಜಳಕ ಮಾಡ್ಸ್ಕೊಂಡ್ ಬಾವ.
<laughs> ಹೆಣ್ಣು ಮಕ್ಕಳು ಇರು ಮನಿ ಯಾವಾಗಲೂ ಕಿಲ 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 ಅಂತ ಇರ್ತದ. ನಾವು ಹಂಗ ನಕ್ಕೊಂತ <laughs> ಹುಡುಗರ ಕಾಲನ್ ಗೆಜ್ಜಿ ಸೌಂಡ್, ಅವ್ರ ಡ್ರೆಸ್, ಅವ್ರ ಬಳಿ ಅಂತ, ಅವ್ರ ಕಿವ್ಯಾನ್ ಅಂತ, ಅವ್ರ ಜುಟ್ಲ ಅಂತ, ಜಡಿ ಅಂತ, ಇವ ನಾನಾ ಥರ ಹುಡುಗರ್ದು ಅಷ್ಟು ಚಂದ ಗೊಂಬವಾಗಿರ್ತಾವ ನನ್ನ ಮಕ್ಕಳು. ಹುಡುಗರು ಹೇಳದ್ರಾಗ ಚಿಕನ್ ತಂದು ಬಿಡ್ತೇನೆ, ಅಡ್ಗೆ ಮಾಡ್ತಾಳ ಬಡ ಬಡ, ಅಷ್ಟ್ರು ಸೇರಿ ಉಣ್ವಲ್ರಕ್ಕ ತಂದು ಜಳಕ ಮಾಡ್ತೇನೆ.